ಸ್ಟೂಡೆಂಟ್ ಎಸ್ ಸಿ ಎಸ್ ಟಿ ಅನುದಾನದಿಂದ ಅವರ ಎಜುಕೇಶನ್.
ತಟ್ರಪ್ಪ.
ಗಂಗೋತ್ರಿ.
ಮೇಡಮ್ ಗಾಯತ್ರಿ. ಗಂಗೋತ್ರಿ ಗಾಯತ್ರಿ ಯಾರು ಬಾಮ್ಮ.
ದೂರ ಬಾಪಿ. ಸರಿ, ಇನ್ನೊಬ್ರು ಕೊಡಿ.
ಪಲ್ಲವಿ.
ಅದೇಣ.
ವೆಂಕಟಲಕ್ಷ್ಮಮ್ಮ. ವಸಂತ್.
ಉಣ್ಣಿ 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 ಇಲ್ಲ.
ವಸಂತ್ ಕುಮಾರ್.
ರೈಟ್. ಸೊ ಇನ್ಯಾರಿದ್ದಾರೆ? ಮಂಜು ನಿಂದಿದ್ಯಪ್ಪ. ಅಂತ ಚೆನ್ನಾಗಿ ಕಮಿಟ್ಮೆಂಟ್ ಟೀಚರ್ ಇಟ್ಲ ಒಳಗೆ ಬಿಟ್ಬಿಡ್ತಾನೆ ಇಲ್ಲ, ನೀವು ಕೆಲಸ ಮಾಡ್ಲಿಲ್ಲ. ಅವನಿಗೆ ಮೂವತ್ತು ವರ್ಷ ದುಡ್ದಿದ್ದಾನೆ. ಎಲ್ಲರಿಗೂ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ದಯವಿಟ್ಟು ನಂತರ ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದು ಕಾರ್ಯಕರ್ತರ ಅಪೇಕ್ಷೆ.
ಸರ್, ಕಟ್ ಮಾಡಿ, ಕಟ್ ಮಾಡಿ ಸರ್.
ಹಾ, ಇವಳಲ್ಲಿ ಯಾವ್ದು ತಿಂತಿದ್ದಲ್ಲ ನಿಮ್ಗೆ ಬರೀ ಕೊಟ್ಟಷ್ಟ
ಸ್ವಲ್ಪ ಹಿಂದೆ ಬನ್ನಿ ಸರ್.
ಒಟ್ಟು ನೋಡಪ್ಪ, ಕೇಕ್ ತಿನ್ನಿಸ್ತಾ ಇದ್ದಾರೆ ಸೀಮಾ ಸಿ ಎಂ ಆರ್ ಶ್ರೀನಾಥ್ ಮತ್ತು ಆರ್ ನಾರಾಯಣ ಸ್ವಾಮಿ ಅವರು. ಹ್ಯಾಪಿ ಬರ್ತ್ಡೇ ಟು you ಹೇಳಮ್ಮ, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ಹಾ, ಮೂರ್ ಮೂರ್ ದಿನಪ್ಪ ಏನ್ ಅಣ್ಣ, ನೀವು ಹೇಳಿ, ಸ್ವಲ್ಪ ಹೇಳಿ ನೀವು ದಯವಿಟ್ಟು.
ತಟ್ಕೆ వచ్చారు రాశారు.
ಹಾ, ಚಪ್ಪಾಳೆ ತಟ್ಟಿ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸುಸ್ವಾಗತವನ್ನು ಬಯಸ್ತೀನಿ. ಅಣ್ಣ
ಸತೀಶ, ಇಲ್ಕಂಡ ಇನ್ಕೆ ಹೋಟೆಲ್ ಇನ್ಕರಂಡ ಇನ್ಕರಂಡ ಕ್ಯಾಮ್ರಾ ಇನ್ಕರಂಡಪ್ಪ, ಎಲ್ಲಿ ಕಿತ್ಕೊಂಡಪ್ಪ ಕ್ಯಾಮ್ರಾ?
ಏ ಗೋಪಿ ಪಕ್ಕಕ್ಕೆ
ಸರ್, ವೆಂಕಟಣ್ಣ, ಮಂಜು ಸಿ ಎಂ ಸರ್, ಪಟ್ಟು ಇಟ್ಕೊಳ್ಳಿ, ಇಟ್ಕೊಳ್ಳಿ, ಇಟ್ಕೊಳ್ಳಿ.
ಕ್ಯಾಮ್ರಾ ಹೆಂಗ್ తీసుకుంటావు?
ಇದು
ಏ ಅಣ್ಣ,
తలాకు కేజీ చెప్పినా నిన్న నీకంతా పేపర్ వాళ్ళకంతా ఒక కేజీ కూరలు.
ಹಾಕೊಳ್ಳಿ, ಹಾಕೊಳ್ಳಿ sir, sir M L A sir, ಹಾಕೊಳ್ಳಿ, ಹಾಕೊಳ್ಳಿ ಸರ್, ಹಾಕೊಳ್ಳಿ. ತಕ್ಷಣ ರಾಜಣ್ಣ ಉಂಡಪ್ಪ ಅಂದ್ರೆ ಹಾ ಗೊತ್ತಾಗ್ಬೇಕು.
ಚಪ್ಪಾಳೆ ತಟ್ಟಿ ಕೋಲಾರ ಜಿಲ್ಲೆಗೆ ಅವರ ಜೊತೆ ಜೋಡೆತ್ತುಗಳಾಗಿ ದುಡಿತಾ ಇರ್ತಕ್ಕಂಥ ನಾಯಕರಾದ ಸಿ ಎಂ ಆರ್ ಶ್ರೀನಾಥ್ ಅವರು, ನಮ್ಮ ನಮ್ಮ ಕೋಲಾರ ಜಿಲ್ಲೆಯ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ನಮ್ಮೆಲ್ಲರ ನಾಯಕರು ಆಗಿರ್ತಕ್ಕಂಥ ಶ್ರೀಯುತ ಆರ್ ನಾರಾಯಣ ಸ್ವಾಮಿ ಅವರು ಅವರ ಜೊತೆ ಸೇರ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ಭಗವಂತ ಶಿವಾರೆಡ್ಡಿ ಅವರಿಗೆ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಶಂಕರೆಡ್ಡಿ ಶಂಕರೆಡ್ಡಿ ನಿಲ್ಬೇಡ.
ದಯವಿಟ್ಟು ಅವರು ಚಪ್ಪಾಳೆ ತಟ್ಟಬೇಕು ಜೋರಾಗಿ.
ಈ ಕಡೆ ಈ ಕಡೆ ನೋಡಿ, ಈ ಕಡೆ ನೋಡಿ.
ಅವರ ಅಭಿಮಾನಿಗಳಾಗಿರ್ತಕ್ಕಂಥ ಮೂರ್ತಿ ಮತ್ತು ಸಂಗಡಿಗರು ದ್ವಾರಸಂದ್ರ ಗ್ರಾಮದವರು, ಅವರು ಕೂಡ ಒಂದು ಬೃಹತ್ ಪುಷ್ಪಮಾಲಿಕೆಯೊಂದಿಗೆ ವೆಂಕಟೇಶ್ವರ ಅಧಿಕಾರಿಗಳ ವತಿಯಿಂದ ಮತ್ತು ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಅವರಿಗೆ ಸನ್ಮಾನವನ್ನ ಮಾಡ್ತಾ ಇದ್ದಾರೆ.
ಬಿ ಸರ್ ನಿಲ್ಕೊಳ್ಳಿ.
ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದಾರೆ.
ಹಂಗೆ ಹಂಗೆ
ಸರ್ ನಿಂತ್ಕೊಳ್ಳಿ, ಬರಡಿ
ಸ್ವಲ್ಪ ಹಿಂದೆ ಹಿಂದೆ ಮುಂದೆ ಇಕ್ಕೋ, ಮುಂದೆ ಇಕ್ಕೊಂಡ್ಬಿಟ್ರೆ ಆಗುತ್ತೆ.
ಶಂಕರೆಡ್ಡಿ
ಬರಡಿ, ನೀವು ಈ ಕಡೆ ನೋಡಿ ಸರ್, ನೀವೆಲ್ಲ ಬನ್ನಿ.
ಸರ್, ಈ ಕಡೆ ಈ ಕಡೆ ನೋಡಿ.
ಶಿವಣ್ಣ ಮುಂದಕ್ಕೆ ಬನ್ನಿ, ಎಲ್ಲ ನಿಂತ್ಕೊಳ್ಳಿ. ಎಲ್ಲ ಟೀಚರ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಮತ್ತು ಸರ್ಕಾರಿ ನೌಕರರ ಸಂಘ ಮತ್ತು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ವತಿಯಿಂದ ಮತ್ತು ನಮ್ಮ ದೈಹಿಕ ಶಿಕ್ಷಣಾಧಿಕಾರಿಗಳು ಎಲ್ಲರೂ ಬಂದಿದ್ದಾರೆ ಶಿಕ್ಷಣ ಇಲಾಖೆಯಿಂದ. ಅವರೆಲ್ಲರಿಗೂ ಕೂಡ ಆ ತುಂಬಾ ಅಭಿಮಾನ. ವೆಂಕಟೇಶ್ವರ ರೆಡ್ಡಿ ಅವರ ಒಂದು ಕಾರ್ಯವೈಖರಿ ಮತ್ತು ಅವರ ಒಂದು ಸಹಕಾರಿಗಳಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಸುಸ್ವಾಗತವನ್ನ.